ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Friends, ಇವತ್ತಿನ ನನ್ನ ವ್ಲಾಗ್ನಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ನಾವು ಏಡಿ ಸುಕ್ಕ ಹೇಗೆ ಮಾಡ್ತೇವೆ ಅಂತ ತೋರಿಸ್ತಿದ್ದೇನೆ. ಏಡಿ ಸುಕ್ಕ ಅಂದರೆ ನಮ್ಮ ತುಳುವಿನಲ್ಲಿ ಇದಕ್ಕೆ ಜೆಂಜಿ ಅಂತ ಹೇಳ್ತೇವೆ, ಏಡಿಗೆ ಕ್ರ್ಯಾಬ್ ಅಂತ ಹೇಳ್ತಾರೆ, ಅದು ನಿಮಗೆಲ್ಲರಿಗೆ ಗೊತ್ತೇ ಇರೋದೆ. ಸೊ ಹಾಗಾದರೆ ಜೆಂಜಿ ಸುಕ್ಕ, ಈ ಏಡಿ ಸುಕ್ಕ ನಾವು ಹೇಗೆ ಮಾಡ್ತೇವೆ ಅಂತ ನೋಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ನನ್ನ ರೆಸಿಪಿ ನಿಮಗೆಲ್ಲರಿಗೆ ಸಹ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ನೊಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ.
ಮಂಗಳೂರು ಶೈಲಿಯಲ್ಲಿ ಏಡಿ ಸುಕ್ಕ ಮಾಡಲು ಮೊದಲು ನಾನು ಏಡಿಯನ್ನು ಸ್ವಲ್ಪ ನೀರು ಹಾಕಿ ಬೇಯಿಸ್ತಿದ್ದೇನೆ. ಇದೊಂದು ಏಯ್ಟಿ ಪರ್ಸೆಂಟ್ನಷ್ಟು ಬೇಯಬೇಕು. ಸೊ ಮುಳುಗುವಷ್ಟು ನೀರು ಹಾಕಿ ಬೇಯಿಸಬೇಕು. ಏಡಿ ತ ಅಂದ ತಕ್ಷಣ ನಾವು ಬೇಯಿಸಬೇಕು, ಅದನ್ನು ಕಟ್ ಮಾಡಿ, ಯಾಕಂದರೆ ಇಲ್ಲದ್ರೆ ಅದರ ಮಾಂಸವೆಲ್ಲ ಕರಗ್ತದೆ ಹಾಗೆಯೇ ಇಟ್ಟರೆ. ಮತ್ತು ಹೀಗೆ ಬೇಯಿಸಿ ಇಡೋದ್ರಿಂದ ನಮಗೆ ಇವತ್ತು ಮಾಡಲಿಕ್ಕೆ ಬೇಡದಿದ್ದರೆ ನಾಳೆ ಕೂಡ ಮಾಡ್ಬೋದು, ಆದರೆ ಬೇಯಿಸಿ ಇಡಬೇಕು. ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದೊಂದು ಏಯ್ಟಿ ಪರ್ಸೆಂಟ್ನಷ್ಟು ಬೆಂದರೆ ಸಾಕು. ನಂತರ ನಾವು ಎಗೇನ್ ಮಸಾಲ ನೀರಿನಲ್ಲಿ ಬೇಯಿಸಲಿಕ್ಕೆ ಇದೆ. ಇದು ಬೇಯುವಷ್ಟರಲ್ಲಿ ನಾವು ಮಸಾಲ ರೆಡಿ ಮಾಡುವ. ಒಂದು ಪ್ಯಾನಿಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಅದು ಬಿಸಿಯಾದ ನಂತರ ಒಂದು ಹತ್ತು ಉದ್ದ ಮೆಣಸು ಬಣ್ಣಕ್ಕೋಸ್ಕರ, ಹಾಗೆಯೇ ಒಂದು ಹತ್ತು ಗಿಡ್ಡ ಮೆಣಸು ಖಾರಕ್ಕೋಸ್ಕರ, ನಂತರ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಚಮಚ ಕೊತ್ತಂಬರಿ ಬೀಜ, ಒಂದು ಚಿಟಿಕೆಯಷ್ಟು, ಕಾಲು ಸ್ಪೂನ್ ಕೂಡ ಬೇಡ, ಸ್ವಲ್ಪ ಸಾಸಿವೆ, ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಮೆಂತೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಘಮ ಬರುವ ತನಕ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಘಮ ಕೂಡ ಬರ್ತದೆ ಮತ್ತು ತುಂಬ ಟೇಸ್ಟ್ ಆಗ್ತದೆ. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಘಮ ಬರ್ತದೆ. ಸೊ ಇಷ್ಟು ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಬೇಡಿ, ಯಾಕಂದರೆ ಕಪ್ಪಾಗ್ತದೆ. ಮೆಂತೆ ಕೂಡ ಜಾಸ್ತಿ ಹಾಕಬಾರ್ದು, ಚಿಟಿಕೆ ಮೆಂತೆ ಹಾಕಿದರೆ ಸಾಕು. ಇಷ್ಟಾದರೆ ಸಾಕು, ಇದನ್ನು ನಾವು ತೆಗೆದು ಬಿಡೋಣ. ಇನ್ನು ಇದೇ ಪ್ಯಾನಿಗೆ ಇನ್ನೊಂದು ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ಸಣ್ಣ ಗಾತ್ರದ ಈರುಳ್ಳಿ ಅಥವಾ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಹಾಕಿದರೆ ಸಹ ಸಾಕು. ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಒಂದು ತೆಂಗಿನಕಾಯಿಯ ಅರ್ಧ ಭಾಗದಷ್ಟು, ಒಂದು ಗಡಿ ಅಂತ ಹೇಳ್ತೇವೆ ನಾವು, ಅಷ್ಟು ತೆಂಗಿನಕಾಯಿ ಇದಕ್ಕೆ ಬೇಕಾಗ್ತದೆ. ಅಂದರೆ ನಾನಿಲ್ಲಿ ಐದು ಏಡಿ ತಗೊಂಡಿದ್ದೇನೆ, ಸಣ್ಣ ಸಣ್ಣ ಏಡಿ, ಹಾಗಾಗಿ ಇಷ್ಟು ಮಸಾಲ ಮಾಡಿದರೆ ಸಾಕಾಗ್ತದೆ. ಈ ತೆಂಗಿನಕಾಯಿಯ ಜೊತೆಗೆ ನಾವು ಒಂದು ಅರ್ಧ ಚಮಚದಷ್ಟು ಅರಶಿನ ಪುಡಿ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳು ಈಗ ಕೂಡ ನಾನು ಹಾಕ್ತಿದ್ದೇನೆ, ಯಾಕಂದರೆ ಘಮ ಒಳ್ಳೆಯದಾಗಿ ಬರ್ತದೆ. ಇದಿಷ್ಟನ್ನು ನಾನು ಕೆಂಪು ಕಲರ್ ಬರುವ ತನಕ ಫ್ರೈ ಮಾಡ್ತೇನೆ. ನಂತರ ಇದೆಲ್ಲವನ್ನು ನಾನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಹುಳಿ ಮಿಕ್ಸ್ ಮಾಡಿ, ಸಣ್ಣ ಗಾತ್ರದ ಹುಳಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ತೇನೆ. ಅದಷ್ಟನ್ನು ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ ನಾನು. ಸೊ ಈಗ ನಾನು ಕ್ರ್ಯಾಬ್ ಬೇಯಿಸಿಟ್ಟಿದ್ದೆ ಅಲ್ಲ, ನಂತರ ಅದೇ ಅದಕ್ಕೇನೆ ನಾನು ಎಗೇನ್ ಮಸಾಲ ಮಾಡಿದ್ದೇನಲ್ಲ, ಆ ಮಿಕ್ಸರ್ ಜಾರಿಗೇನೆ ಸ್ವಲ್ಪ ಮಸಾಲ ತೆಗೆದ ನಂತರ ಅದಕ್ಕೇನೆ ಸ್ವಲ್ಪ ನೀರು ಹಾಕಿ ಕುಲುಕಿಸಿ ಇದಕ್ಕೆ ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ತಾ ಇದ್ದೇನೆ. ಸೊ ಅದು ಬೆಂದ ನಂತರ, ಕ್ರ್ಯಾಬ್ ಚೆನ್ನಾಗಿ ಬೆಂದ ನಂತರ ಮಸಾಲವನ್ನು ಆ್ಯಡ್ ಮಾಡಬೇಕು. ಇಲ್ಲದಿದ್ದರೆ ಕ್ರ್ಯಾಬ್ ಬೇಯುವುದಿಲ್ಲ. ಮಸಾಲ ಎಲ್ಲ ಹಾಕಿದ ನಂತರ ಕ್ರ್ಯಾಬ್ ಬೇಯುವುದಿಲ್ಲ, ಏಡಿ ಬೇಯುವುದಿಲ್ಲ. ಅದಕ್ಕೋಸ್ಕರ ಈಗ ಮಾಡಿದ ಮಸಾಲವನ್ನೆಲ್ಲ ಚೆನ್ನಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಒಮ್ಮೆ. ಆ ಏಡಿ ಎಲ್ಲ ಮಸಾಲ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀವು ಈ ಥರ ಏಡಿ ಮಾಡಿದರೆ ಉಂಟಲ್ಲ, ಸೂಪರಾಗಿ ಟೇಸ್ಟ್ ಬರ್ತದೆ. ಅಂದರೆ ಏಡಿ ಎಲ್ಲ ಮಸಾಲವನ್ನು ಚೆನ್ನಾಗಿ ಹೀರ್ಕೊಳ್ತದೆ. ಆ ಮಸಾಲ ಜೊತೆಗೆ ಬೇಯದಿದ್ದರೆ ಉಂಟಲ್ಲ, ಕ್ರ್ಯಾಬ್ ಅಷ್ಟು ರುಚಿ ಅಂತ ಅನಿಸುವುದಿಲ್ಲ ನಮಗೆ. ಹಾಗಾಗಿ ನೋಡಿ, ಹೀಗೇನೆ ಮಿಕ್ಸ್ ಮಾಡಬೇಕು. ಇದೊಂದು ಸ್ವಲ್ಪ ಒಂದು ಬೇಯಬೇಕು. ನಾನು ಮುಚ್ಚಳ ಮುಚ್ಚಿ ಇಟ್ಟಿದ್ದೆ. ಸೊ ಈಗ ಚೆನ್ನಾಗಿ ಬೆಂದಿದೆ ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ಕ್ರ್ಯಾಬ್. ಸೊ ಇಷ್ಟಾದ ನಂತರ ನಾನು ಸ್ವಲ್ಪ ಉಪ್ಪು ಬೇಯುವಾಗ ಸಹ ಹಾಕಿದ್ದೆ, ಹಾಗಾಗಿ ಇಲ್ಲಿ ನಾನು ಉಪ್ಪು ನೋಡಿಬಿಟ್ಟು ಹಾಕಿದ್ದೇನೆ. ನೀವು ಕೂಡ ಚೆಕ್ ಮಾಡಿಬಿಟ್ಟು ಹಾಕಿ. ಸೊ ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಒಮ್ಮೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಏಡಿ ಸುಕ್ಕ ರೆಡಿಯಾಗಿದೆ. ನೋಡಿ ಹೇಗೆ ಕಾಣ್ತಾ ಉಂಟು ಅಂತ, ಪರ್ಫೆಕ್ಟಾಗಿ ಬಂದಿದೆ ಏಡಿ ಸುಕ್ಕ. ನಿಮಗೆ ಕೂಡ ಮಾಡಬೇಕು ಅಂತ ಅನಿಸ್ತಾ ಉಂಟಲ್ಲ? ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ, ಖಾರ ಖಾರ ಆಗಿ. ಈ ಮಳೆಗಾಲದಂತೂ ಸೂಪರ್ ಆಗಿರುವ ಡಿಶ್ ಇದು. ವಾವ್, ನೋಡುವಾಗನೇ ಆಸೆ ಆಗ್ತಾ ಉಂಟಲ್ಲ. ಸೊ ಯಾಕೆ ತಡ ಮಾಡ್ತೀರಿ? ನೀವು ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ಸಲ್ಲಿ ತೋರಿಸಿ. ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲನ್ನು ನೋಡ್ತಾ ಇರಿ. Thank you so much.